ಕಾರ್ಮಿಕರಿಗೂ ಮತ್ತು ಕಾರ್ಮಿಕ ಸಂಘಟನೆಯವರಿಗೂ ಅನುಮತಿ ಇದೆ ಎಂದು ಮಾತಾಡಲು ತಿಳಿದುಕೊಂಡೆ. ಯಾಕಂದ್ರೆ ನಾನು ರೂಲಿಂಗ್ ಪಕ್ಷದ ಪ್ರತಿನಿಧಿಯಾಗಿರ್ತೇನೆ. ಮಾತಾಡುವಾಗ ನಮ್ಮದೇ ಆದ ಇತಿಮಿತಿಗಳಿರ್ತದೆ. ಇತಿಮಿತಿಗಳನ್ನು ತಪ್ಪಿ ಮಾತಾಡಿದ್ರೆ ನನ್ನ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತದೆ. ಆದರೆ ನಾವು ಹೊಸದಾಗಿ ಶಿವರಾಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಸಂಘಟನೆಯನ್ನು ರಿಜಿಸ್ಟ್ರೇಷನ್ ಮಾಡಿದ್ದೇವೆ. ಅದು ಮುಂದಕ್ಕೆ ಆ ಸಂಘಟನೆ ಶಿವತತ್ವದ ಆಧಾರದ ಮೇಲೆ, ಶಿವತತ್ವದ ಚಿಂತನೆಗಳಿಂದ ಮಾಡಿದ ಅದು ಸಂಘಟನೆ. ಯಾಕಂದ್ರೆ ಈ ಶ್ರಮಿಕರೆಲ್ಲರಿಗೂ ದೇವರು ಶಿವ. ಕ್ರಿಸ್ತ ಪೂರ್ವದಲ್ಲಿ ಶಿವನನ್ನು ಆರಾಧನೆ ಮಾಡಿಕೊಂಡು ನಾವು ಈ ದೇಶವನ್ನು ಕಟ್ಟಿದ್ದು. ಶಿವನ ಮೂಲ ತತ್ವ ಏನಂದ್ರೆ ಅಹಿಂಸಾವಾದ ಶಿವನ ಮೂಲ ತತ್ವ. ಶಿವ ಎಲ್ಲ ಈ ನಮ್ಮ ಭಾರತ ಸರ್ಕಾರ ಸಮಾಜವಾದ ಮತ್ತು ಜಾತ್ಯತೀತ, ಇದಕ್ಕೆ ಮೂಲ ಶಿವನೇ. ಕ್ರಿಸ್ತ ಪೂರ್ವದಲ್ಲಿ ಯಾವುದೇ ಧರ್ಮಗಳು ಉದಯವಾಗದ ಟೈಮಲ್ಲಿ ಶಿವತತ್ವ ಆಧಾರದ ಮೇಲೆ ಈ ದೇಶ ಕಟ್ಟಿದ್ದು ನಾವು. ಈ ದೇಶ ಕಟ್ಟುವಾಗ ಬುದ್ಧನು ಶಿವತತ್ವದ ಒಂದು ಅಹಿಂಸಾವಾದವನ್ನು ಪಾಲನೆ ಮಾಡಿಕೊಂಡು ಬಂದವನು. ಈ ದೇಶಕ್ಕೆ ಶಿವತತ್ವವೇ ಮೂಲ. ಮತ್ತೆ ಸನಾತನ ಧರ್ಮ ಯಾವುದಾದರೂ ಶಿವನ ಧರ್ಮವೇ ಸನಾತನ ಧರ್ಮ. ಸನಾತನ ಧರ್ಮ, ಈಗ ನಾವು ಮಾತಾಡುವ ಧರ್ಮಗಳು ಸನಾತನ ಧರ್ಮಗಳಲ್ಲ. ಶಿವನ ತತ್ವ ಸನಾತನ ತತ್ವ, ಶಿವನ ಧರ್ಮ ಸನಾತನ ಧರ್ಮ. ಶಿವನ ಧರ್ಮದ ಪ್ರಚಾರ ಆಗಬೇಕಾಗಿದೆ. ಆಗ ಮಾತ್ರ ಶ್ರಮಿಕ ವರ್ಗಕ್ಕೆ ನೆಮ್ಮದಿ ಸಿಕ್ಕುದು. ಶ್ರಮಿಕ ವರ್ಗಕ್ಕೆ ನೆಮ್ಮದಿ ಸಿಕ್ಕಿದ್ದು ಯಾರಾದ್ರೂ ಇದ್ದರೆ ಅದು ಕೊಟ್ಟವನು ಶಿವಧರ್ಮದಲ್ಲಿ ಮಾತ್ರ, ಶಿವತತ್ವಗಳಿಂದ ಮಾತ್ರ. ವಾಮನ ಮತ್ತು ಬಲಿಯ ಕಥೆಯನ್ನು ನಾವು ಕೇಳಿದ್ದೆವು. ಅದು ಕತೆ ಪುಸ್ತಕ. ಅದು ನಿಜ ಜೀವನದಲ್ಲಿ ಕತೆ ಪುಸ್ತಕ ಬರೆದು ಆಮೇಲೆ ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಆದದ್ದು. ಇಲ್ಲಿನ ಧಾರ್ಮಿಕ ಮುಖಂಡರುಗಳನ್ನು, ಇಲ್ಲಿನ ಬುಡಕಟ್ಟು ಸಮಾಜದವರ ಮುಖಂಡರುಗಳನ್ನು ಬಲಿ ಚಕ್ರವರ್ತಿಗಳೆಂದು ಯಾರು ಆ ಪುಸ್ತಕಗಳನ್ನು ಬರೆದರು, ವಾಮನ ಮತ್ತು ಬಲಿ ಚಕ್ರವರ್ತಿಗಳೆಂಬ ಪುಸ್ತಕಗಳನ್ನು ಬರೆದರು. ಇಲ್ಲಿನ ಬುಡಕಟ್ಟು ಸಮಾಜದ ಮುಖಂಡರುಗಳನ್ನು ಬಲಿಗಳೆಂದು ಕರೆದರು. ಒಬ್ಬ ದಾನ ಧರ್ಮ ಮಾಡುವವನನ್ನು ಮನವಾದ ಬಲಿ ತೆಗೆದುಕೊಳ್ಳುವ ಪುಸ್ತಕವನ್ನು ಬರೀತದಾದರೆ ಇಲ್ಲಿನ ಶ್ರಮಿಕ ವರ್ಗ ಆ ಪುಸ್ತಕದ ವಿರುದ್ಧ ಹೋರಾಟ ಮಾಡುವ ಅನಿವಾರ್ಯತೆ ಇದೆ. ಅದು ಕಥೆ ಪುಸ್ತಕ ಮಾತ್ರ, ಅದು ನಿಜ ಜೀವನ ಅಲ್ಲ. ನಿಜ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇರೋದು ಈಗ ಕಾನೂನುಗಳನ್ನು. ಆ ಬಲಿಚಕ್ರವರ್ತಿ ವಾಮನನ ಕಥೆ ಇಂಪ್ಲಿಮೆಂಟ್ ಈಗ ಪುಸ್ತಕಗಳಲ್ಲಿ ಕಾನೂನು ರೂಪದಲ್ಲಿ ಆಗ್ತಾ ಇದೆ. ಅದನ್ನು ತಡೆಯುವ ಅನಿವಾರ್ಯತೆ ಇದೆ. ಶಿವನ ತತ್ವಗಳನ್ನು, ಸಂವಿಧಾನದಲ್ಲಿ ಇರುವ ಅಹಿಂಸಾವಾದ, ಜಾತ್ಯತೀತತೆ ಕೂಡ ಶಿವನ ತತ್ವವೇ. ಅದನ್ನು ಕಾಂಗ್ರೆಸ್ ಅಳವಡಿಸಿದೆ, ಹಿಂದೆ ಅಳವಡಿಸಿದೆ. ಟೆನೆನ್ಸಿ ಆಕ್ಟ್ಗಳಿರ್ಬೋದು, ಕಾರ್ಮಿಕ ಯೂನಿಯನ್ಗಳ ಯಾವುದು ಈಗ ಕಾರ್ಮಿಕ ಸಂಘಟನೆಗಳಿಗೆ ಏನು ಪೆನ್ಷನ್ ಸ್ಕೀಮ್ಗಳು ಇರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಅದನ್ನು ಹುಟ್ಟುವಾಗ ಹಾಕಿದ್ದೇ ಕಾಂಗ್ರೆಸ್. ಕಮ್ಯುನಿಸ್ಟ್ನ ಹೋರಾಟಗಳು, ಈಗ ಕಾಮ್ರೇಡ್ ಬಾಲಕೃಷ್ಣ ಅವರು ನಮಗೆ ಕಾಂಗ್ರೆಸ್ ಸರಿಯಾಗಿ ಬೆಂಬಲ ಕೊಟ್ಟಿಲ್ಲ ಅಂತ ನಮ್ಮ ಮಿತ್ರರು ಹೇಳಿದರು. ಆದ್ರೆ ಕಮ್ಯುನಿಸ್ಟಿನ ಸಾಮಾಜಿಕ ಸಮಾಜವಾದದ ಉಗ್ರ, ಕಮ್ಯುನಿಸ್ಟ್ ಸಮಾಜವಾದವನ್ನು ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತದೆ, ಶಾಂತಿಯುತವಾಗಿ ಮಾಡೋದಿಲ್ಲ. ಆದ್ರೆ ಆ ಉಗ್ರ ಹೋರಾಟಕ್ಕೂ ಕಾನೂನನ್ನು ತಂದದ್ದು ಕಾಂಗ್ರೆಸ್ ಸರ್ಕಾರ.
ಈ ಎಲ್ಲಾ ಕಾನೂನುಗಳನ್ನು, ಎಲ್ಲಾ ಕಟ್ಟಡ ಕಾರ್ಮಿಕ ಕಾನೂನುಗಳಿರ್ಬೋದು, ಪೆನ್ಷನ್ ಸ್ಕೀಮ್ಗಳಿರ್ಬೋದು, ಎಲ್ಲಾ ಕಾನೂನುಗಳನ್ನು ತಮ್ಮ ಸೀಮಿತದಲ್ಲಿ ಎಲ್ಲ ಮನಮೋಹನ್ ಸಿಂಗ್ ಸಮೇತ ನರಸಿಂಹರಾವ್ ಗ್ಲೋಬಲೈಸೇಷನ್ ಮಾಡಿರ್ಬೋದು. ಆದ್ರೆ ಆ ಕಾಲದಲ್ಲಿ ಆ ಗ್ಲೋಬಲೈಸೇಷನ್ ಅನಿವಾರ್ಯತೆ ಇತ್ತು. ನಾವು ನೋಡ್ತಾ ಇದ್ದೀವಿ, ಶಾಲೆಗೆ ಹೋಗುವಾಗ 90ನೇ ಇಸ್ವಿ ಸುಮಾರಲ್ಲಿ ಊಟಕ್ಕೆ ಕಷ್ಟ ಇತ್ತು. ಈಗ ಇಲ್ಲಿ ಕೆಲವರಿಗೆ ಗೊತ್ತಿರ್ಬೋದು, ಒಂದು 50-55 ವರ್ಷ ಆದವರಿಗೆ ಗೊತ್ತಿದೆ, 45ರಿಂದ 55 ವರ್ಷ ಆದವರಿಗೆ. ಒಬ್ಬೊಬ್ಬರಿಗೆ 10 ಎಕರೆ 20 ಎಕರೆ ವ್ಯವಸಾಯ ಜಮೀನುಗಳಿತ್ತು. ಆದ್ರೂ ಅವನಿಗೆ ಅಕ್ಟೋಬರ್ ಬರುವಾಗ, ಸೆಪ್ಟೆಂಬರ್ ಅಕ್ಟೋಬರ್ ಬರುವಾಗ ಊಟಕ್ಕೆ ಕಷ್ಟ ಇತ್ತು. ಇಂದಿರಾ ಗಾಂಧಿ ಅವರು ಅದಕ್ಕೋಸ್ಕರನೇ ಟೆನೆನ್ಸಿ ಆಕ್ಟ್ ತಂದ್ರು. ಜನರಿಗೆ ಊಟದ ವ್ಯವಸ್ಥೆ ಕಷ್ಟ ಇದೆ, ಗೇಣಿ ಕಟ್ಕೊಂಡು ಮನೆಯನ್ನು ಸಂಭಾಳಿಸಿಕೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಗೇಣಿ ಪದ್ಧತಿ ರದ್ದಾಗಬೇಕು, ಜಮೀನ್ದಾರಗಳ ವಿರುದ್ಧ ಆಗ್ಬೇಕು ಅನ್ನುವ ಕಾನೂನಿಗೋಸ್ಕರ ಕಾನೂನು ತಂದದ್ದು. ಯಾವುದೇ ಬಡವರ ಕಾಂಗ್ರೆಸ್ ಪ್ರತಿ ಟೈಮಲ್ಲೂ ಶ್ರಮಿಕರ ಪರವಾದ ಕಾನೂನುಗಳನ್ನು ಪ್ರತಿ ಕಾಲಘಟ್ಟದಲ್ಲೂ ಮಾಡಿದೆ, ಮುಂದಕ್ಕೂ ಮಾಡುತ್ತೆ, ಮುಂದಕ್ಕೂ ಅದೇ ಆಲೋಚನೆಯಲ್ಲಿದೆ. ಈ ನಾವು ಇನ್ನೊಂದು ಹೇಳ್ತಾ ಇದ್ದೇವೆ, ನಮ್ಮ ಎಲ್ಲದ ಲಾಭ ಯಾರು ಶ್ರಮಿಕ ವರ್ಗ, ನಮ್ಮ ದುಡ್ಡುಗಳೆಲ್ಲ ರೋಡ್ಗಳಿಗೆ ಹೋಗ್ತಾ ಇದೆ. ನಮ್ಮ ರೋಡ್ ಮಾಡುವುದೇ ಮುಖ್ಯವಾಗಿದೆ. ಯಾವುದೇ ಶ್ರಮಿಕನ ಕಾನೂನುಗಳಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ದುಡ್ಡು ವ್ಯಯ ಮಾಡುವ ಪ್ರಜ್ಞೆ ಈಗಿನ ರಾಜಕೀಯ ನಾಯಕರುಗಳ ಹತ್ರ ಇಲ್ಲ. ನಮ್ಮ ಶ್ರಮಿಕರಿಗೆ ಶ್ರಮಿಕರ ಪರವಾದ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬೇಕಾದ್ರೆ ಉಗ್ರ ಹೋರಾಟ ಒಂದೇ ದಾರಿ. ನಮ್ಮ ಜಿಲ್ಲಾ ಉಡುಪಿ ಇಂಟೆಕ್ ಸಂಘಟನೆ ಕಾಂಗ್ರೆಸ್ನೊಟ್ಟಿಗೆ ಸೂಕ್ತ ಚರ್ಚೆ ಮಾಡಿ ಈ ಸಂಘ ಯಾರು ಕಾರ್ಮಿಕರಿದ್ದಾರೆ, ಎಲ್ಲ ವರ್ಗದ ಕಾರ್ಮಿಕರು, ರೈತ ಕಾರ್ಮಿಕರು ಇರ್ಬೋದು, ರೈತ ಕಟ್ಟಡ ಕಾರ್ಮಿಕರು ಇರ್ಬೋದು, ಆಟೋ ಡ್ರೈವರ್ ಇರ್ಬೋದು, ಯಾರು ಕಾರ್ಮಿಕರಿದ್ದಾರೆ ಅವರ ಪರವಾಗಿ ಉಗ್ರ ಹೋರಾಟಕ್ಕೆ ಮುಂದೆ ನಮ್ಮ ಕಾಂಗ್ರೆಸ್ ರೆಡಿ ಆಗ್ತದೆ. ಅದರೊಟ್ಟಿಗೆ ಇಂಟೆಕ್ ಸಾಥ್ ಕೊಡ್ತದೆ ನಿಮ್ಮ ಕಾರ್ಮಿಕ ಘಟಕಗಳಿಗೆಲ್ಲ. ಅದಕ್ಕೋಸ್ಕರನೇ ಶಿವರಾಯ್ ಎಂಬ ಅಸಂಘಟಿತ ಕಾರ್ಮಿಕ ಸಂಘಟನೆ ರಿಜಿಸ್ಟ್ರೇಷನ್ಗೆ ಕೊಟ್ಟಿದ್ದೇವೆ, ಆಗ್ತಾ ಇದೆ. ಅದರ ಕಾನೂನು ಚೌಕಟ್ಟುಗಳು ಪಾಲನೆ ಆಗ್ತಾ ಇದೆ. ಯಾಕಂದ್ರೆ 70% ಈ ರಸ್ತೆಗಳಲ್ಲಿ 70% ಕಮಿಷನ್ಗಳನ್ನು ತಿಂತಾರೆ. ಅದು ಕಾರ್ಮಿಕರಿಗೆ ಸೇರಬೇಕಾದ ದುಡ್ಡು. ಅದು ನಮ್ಮ ಎಣ್ಣೆಹಳ್ಳಿಯಲ್ಲಿ ಒಂದು ಡ್ಯಾಮ್ ಮಾಡಿದ್ದಾರೆ, 140 ಕೋಟಿ ರೂಪಾಯಿ ಖರ್ಚಾಗಿದೆ. 30 ಕೋಟಿ ಸಹ ಬೇಡ ಅದಕ್ಕೆ. ಆ 100 ಕೋಟಿ ದುಡ್ಡು ಅದು ಶ್ರಮಿಕರ ದುಡ್ಡು, ಅದು ಶ್ರಮಿಕರಿಗೆ ಸೇರಬೇಕಾದ ದುಡ್ಡು, ಶ್ರಮಿಕರಿಗೆ ತಲುಪಬೇಕಿದ್ದ ದುಡ್ಡು. ಟ್ಯಾಕ್ಸೇಷನ್ ಶುರು ಮಾಡಿದ್ದು ಶ್ರಮಿಕರ ಹಿತದೃಷ್ಟಿಗಾಗಿ. ಕಾಲ್ಸರಿಲ್ಲದವರಿಗೆ, ಕಟ್ಟಡ ಕಾರ್ಮಿಕರಿಗೆ, ಇನ್ನೊಬ್ಬರಿಗೆ ಟ್ಯಾಕ್ಸೇಷನ್ ಅನ್ನು ಈ ನಾನಾ ರೀತಿಯಲ್ಲಿ ಕಲೆಕ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಅದಕ್ಕೊಂದು ಕಾನೂನು ಚೌಕಟ್ಟನ್ನು ರೂಪು ಮಾಡಿದೆ. ಆ ಕಾನೂನು ಚೌಕಟ್ಟನ್ನು ತೆಗೆಯುವ ಕಾರ್ಯಕ್ರಮ ಈಗಿನಿಂದ ಆಗ್ತಾ ಇದೆ. ಯಾವುದು ಸನಾತನ ಧರ್ಮ ಅಲ್ಲದಂತ ಸನಾತನ ಧರ್ಮ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಸನಾತನ ಧರ್ಮವೇ ಶ್ರಮಿಕರ ಧರ್ಮ, ಅದು ಶಿವನ ಧರ್ಮ. ಆ ಶ್ರಮಿಕರ ಧರ್ಮ ಪಾಲನೆ ಆಗ್ಲೇಬೇಕು, ಶಿವನ ಧರ್ಮ ಇಲ್ಲಿ ಪಾಲನೆ ಆಗ್ಬೇಕು. ಈ ಊರೇ ಶಿವನ ಊರು. ಬಲಿ ಚಕ್ರವರ್ತಿ ಶಿವನ ಅಂಶವೇ. ಅವನು ದಾನ ಧರ್ಮ ಮಾಡ್ತಾನಂತ ಅವನನ್ನು ಕೊಂದದ್ದಲ್ಲದೆ ಅವನು ವಾಮನನ ಪರವಾಗಿ ನಿಂತಿದ್ರೆ ಅವನನ್ನು ಕೊಲ್ಲುವ ಪ್ರಶ್ನೆನೇ ಇರಲಿಲ್ಲ. ವಾಮನನ ಮಾತನ್ನು ಕೇಳಿದ್ರೆ. ಅದು ಕತೆ ಪುಸ್ತಕ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ರಾವಣನು ಪೂರ ಬುದ್ಧನ ಒಬ್ಬ ದೊಡ್ಡ ಫಾಲೋವರ್. ರಾಮಾಯಣದ ಪುಸ್ತಕದಲ್ಲಿರುವ ರಾಮನು ಬುದ್ಧನ ಬುಕ್ಕಲ್ಲಿ, ಬುದ್ಧನ ಅಹಿಂಸಾವಾದದ ಬುಕ್ಕಲ್ಲಿ ರಾವಣನನ್ನು ಬುದ್ಧನ ಅನ್ವಯ ಅಂತ ಬರೆದಿದ್ದಾರೆ. ಬುದ್ಧನು ಕೂಡ ಶಿವತತ್ವದ ಅಹಿಂಸಾ ಎಂಬ ಒಂದು ಪದವನ್ನು, ಅಹಿಂಸಾ ಎಂಬ ಏನಿದೆ ಅದು ಶಿವನ ಅಹಿಂಸಾ ಪದ್ಧತಿ ಏನಿದೆ, ಅವನು ಏನು ಅಹಿಂಸಾ ಪದ್ಧತಿಯನ್ನು ಜಾರಿಗೆ ತಂದ, ಆ ಅಹಿಂಸಾ ಪದ್ಧತಿ ಅಶೋಕನು ತಂದಿದ್ದು ಅಹಿಂಸಾ ಪದ್ಧತಿ. ಅವನು ಶಿವನ ಉಗ್ರ ರೂಪವನ್ನು ತಾಳಿದ್ದ ಅಶೋಕ. ಆಮೇಲೆ ಬುದ್ಧನ ಸೌಮ್ಯ ಸ್ವಭಾವ, ಸಾತ್ವಿಕ ಮನೋಭಾವನೆ, ಅದನ್ನು ಅಶೋಕ ತಾಳಿದ್ದ. ಈ ಸಮಾಜದಲ್ಲಿ ನಮ್ಮ ಎಲ್ಲ ಸಂವಿಧಾನ ಇರುವುದೇ ಅಶೋಕ ಚಕ್ರ, ಅಶೋಕ ಮೂರ್ತಿ, ಎಲ್ಲ ಅಶೋಕಂದೆ. ಯಾಕಂದ್ರೆ ಅವನು ಉತ್ತಮ ಆಡಳಿತಗಾರ. ಅಂತ ಅಶೋಕನ ಅಹಿಂಸಾವಾದವನ್ನು ಪಾಲನೆ ಮಾಡಿದ ಅಶೋಕನ ಮೊಮ್ಮಗನನ್ನು ಕೊಂದವನು ಯಾರೆನ್ನುವ ಚರಿತ್ರೆ ಇವತ್ತು ಬರೆಯಬೇಕಾಗಿದೆ. ಈ ಚರಿತ್ರೆಗಳನ್ನು ಹೇಳಿದಾಗ ಮಾತ್ರ ಕಾರ್ಮಿಕ ವರ್ಗಕ್ಕೆ ನ್ಯಾಯ ಸಿಗ್ತದೆ, ಕಾರ್ಮಿಕ ವರ್ಗ ನೆಮ್ಮದಿಯಿಂದ ಬದುಕಲು ಅವಕಾಶವಾಗ್ತದೆ. ಪ್ರಕೃತಿ ಹಾಳಾಗ್ತದೆ. ಈಗ ಮಳೆ ಬರಬೇಕಿತ್ತು, ಏಪ್ರಿಲ್ ಅಲ್ಲಿ ಮಳೆ ಬಂದಿದೆ. ಕಾಲಚಕ್ರವೇ ಬದಲಾಗಿದೆ. ಶ್ರಮಿಕರಿಗೆ ಬದುಕುವ ಯಾವುದೇ ಯೋಗ್ಯ ವ್ಯವಸ್ಥೆಗಳು ಇಲ್ಲಿಲ್ಲ. ವಾತಾವರಣದಲ್ಲಿ ಯೋಗ್ಯ ವ್ಯವಸ್ಥೆಗಳಿಲ್ಲ, ಕಾನೂನಿನಲ್ಲಿ ಯಾವುದೇ ಯೋಗ್ಯ ವ್ಯವಸ್ಥೆಗಳಿಲ್ಲ. ಎಲ್ಲ ವ್ಯವಸ್ಥೆಗಳು ಆಗಬೇಕಾಗಿದೆ. ನಾನು ಬಾಲಕೃಷ್ಣ ಶೆಟ್ಟಿ ಹತ್ರ ನಾನು ಇವತ್ತೊಂದು ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಯಾವುದೇ ಹೋರಾಟ ಮಾಡಲಿ, ಇಂಟೆಕ್ ಇಲ್ಲ ಕಿರಣ್ ಹೆಗ್ಡೆ ಇಲ್ಲ ಶಿವರಾಯ ಸಂಘಟನೆಗಳು ಬಾಲಕೃಷ್ಣ ಶೆಟ್ಟಿ ಒಟ್ಟಿಗೆ, ಕಾಮ್ರೇಡ್ ಬಾಲಕೃಷ್ಣ ಶೆಟ್ಟಿ ಒಟ್ಟಿಗಿದೆ. ಹಾಗಾಗಿ ಅವರು ಅದು ಬಾಲಕೃಷ್ಣ ಶೆಟ್ಟಿ ಶ್ರಮಿಕ ಪರವಾದ ಯೋಗ್ಯ ನಿರ್ಧಾರಗಳನ್ನು ತೆಗೆಯುತ್ತಾರೆ ಎನ್ನುವ ಧೈರ್ಯ ನಮಗಿದೆ. ಆ ಧೈರ್ಯಕ್ಕೋಸ್ಕರ ನಾವು ಬಾಲಕೃಷ್ಣ ಶೆಟ್ಟಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಮ್ಮ ಹತ್ರ ನಮ್ಮದೇ ಆದ ವ್ಯವಸ್ಥೆ ಇದೆ, ಪಕ್ಷ ಬಿಟ್ಟು ನನ್ನದೇ ಆದ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗಳನ್ನು ಬಾಲಕೃಷ್ಣ ಶೆಟ್ಟಿ ಯಾವಾಗಲೂ ಯೂಸ್ ಮಾಡ್ಬೋದು ಇಲ್ಲಿಂದ ಬೆಂಗಳೂರುವರೆಗೆ. ನಾನು ಅದನ್ನು ಅವರಿಗೆ ದಾರಿ ಹೇಳಲಿಕ್ಕೆ ಸಿದ್ಧನಿದ್ದೇನೆ. ಸಂಘಟನೆ, ಕಾರ್ಮಿಕ ಸಂಘಟನೆಗಳಿಗೆ ಏನು ಕೆಲಸ ಆಗಬೇಕು ಅದನ್ನು ನಾವು ಮಾಡಿಕೊಡ್ತೇವೆ. ಬಾಲಕೃಷ್ಣ ಶೆಟ್ಟಿ ಏನು ಹೇಳ್ತಾರೆ ಅದನ್ನು ನಾವು ಮಾಡಿಕೊಡ್ತೇವೆ. ಇನ್ನೊಂದು, ಇಲ್ಲಿ ದೊಡ್ಡ ದೊಡ್ಡ ವ್ಯವಹಾರಗಳು ನಡೀತದೆ. ಸರ್ಕಾರದ ಮಾನ್ಯತೆ ಇಲ್ಲದ ಕೆಲವು ವ್ಯವಹಾರಗಳು ನಡೀತದೆ. ಅದು ಹೇಗೆ ನಡೀತದೆ ಅನ್ನುವಂಥ ಕಲ್ಪನೆ ನಮಗಿಲ್ಲ. ಆದ್ರೆ ಅದಕ್ಕೆ ದುಡ್ಡು ಕೊಡುವವರು ಇಲ್ಲಿರುವ ಈ ಕಾರ್ಮಿಕರು, ಕಾರ್ಮಿಕ ಸಂಘಟನೆಯವರು ಮಾತ್ರ ಅದಕ್ಕೆ ಟ್ಯಾಕ್ಸಿನ ತರ ದುಡ್ಡು ಕೊಡ್ತಾರೆ, ಲಾಭ ಆಗ್ಬೋದು ಎನ್ನುವ ಉದ್ದೇಶದಿಂದ. ಆದ್ರೆ ಅವರಿಗೆ ಲಾಭ ಆಗ್ತಾ ಇಲ್ಲ. ದುಡ್ಡು ಯಾರೋ ಒಬ್ಬ ಅಸಂಘಟಿತವಾಗಿ ಸರ್ಕಾರದ ಕಣ್ಣು ತಪ್ಪು ಮುಚ್ಚಾಲೆ ಮಾಡಿಕೊಂಡು ಮಾಡುವ ಯಾರೋ ಒಬ್ಬ ಉದ್ಯಮಿ ಅದನ್ನು ಮಾಡ್ತಾ ಇದ್ದಾನೆ. ನಾ ಉದ್ಯಮಿ ಹತ್ರ ಮನವಿ ಮಾಡ್ಕೊಳ್ತೇನೆ, ನಮ್ಗೆ ಅಲ್ಲಿ ಮರಳಿಲ್ಲ, ಮರಳು ಬೇಕು ಮನೆ ಕಟ್ಟಕ್ಕೆ. ಒಬ್ಬ ಅಮಾಯಕ ಮನೆಯನ್ನು ಕಟ್ಟಕ್ಕೆ 30 ಲಕ್ಷ ರೂಪಾಯಿ ಬೇಕು. ಆ 30 ಲಕ್ಷ ರೂಪಾಯಿ ಕಾರ್ಮಿಕ 500 ರೂಪಾಯಿ, 300 ರೂಪಾಯಿ ಸಂಬಳ ತಗೊಳ್ಳೋನು ಎಲ್ಲಿಂದ ಆ ಮನೆ ಕಟ್ಟಲಿ 30 ಲಕ್ಷ? ಮರಳಿನ ರೇಟು ಯಾರೋ ಒಬ್ಬ ದೊಡ್ಡ ನಾಯಕ ಹೇಳಿದ, ಮರಳಿ 2000 ರೂಪಾಯಿಗೆ ಮನೆ ಮನೆಗೆ ಮುಟ್ತೇನಂತ. ಆದ್ರೆ ಮರಳಿನ ಕಾನೂನು ತಂದಿದ್ದು ಬಿಜೆಪಿ ಸರ್ಕಾರ. ಯಾಕಂದ್ರೆ ಇಲ್ಲಿಗಲ್ ಆಗಿ ದುಡ್ಡು ಮಾಡುವ ವ್ಯವಸ್ಥೆಗೋಸ್ಕರ ಬಿಜೆಪಿ ಸರ್ಕಾರ ಮರಳಿನ ಕಾನೂನನ್ನು ತಂದಿತ್ತು. ಗಣಿ ಕಾನೂನುಗಳು ಬೇಕು ನಿಜ, ಅದರ ಇತಿಮಿತಿಗಳೇನು ಅಂತ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಈಗ ಕಟ್ಟಡ ಕಾರ್ಮಿಕರಿಗೆ ಕೆಲಸಗಳಿಲ್ಲ, ಲಾರಿ ಡ್ರೈವರ್ಗಳಿಗೆ ಕೆಲಸಗಳಿಲ್ಲ. ಇದನ್ನು ಕಾರ್ಯರೂಪಕ್ಕೆ ತಂದಿದ್ದು ಬಿಜೆಪಿ ಸರ್ಕಾರ.
ಆ ಕಾನೂನುಗಳನ್ನು ಸರಿಪಡಿಸಲು ಕಷ್ಟ ಆಗ್ತದೆ. ಈಗ ಜಿಲ್ಲೆಯಲ್ಲಿ ಐದು ಜನ ಬಿಜೆಪಿ ಎಂಎಲ್ಎಗಳಿದ್ದಾರೆ. ಅವರಿಗೆ ಪರಿಜ್ಞಾನ, ಅವರು ಕಾನೂನು ಮಾಡೋಕ್ಕೆ ವಿಧಾನಸೌಧಕ್ಕೆ ಹೋದದ್ದು. ಅವರು ಇಲ್ಲಿ ನಡೆಯುವ ಇಲ್ಲಿಗಲ್ ಆಕ್ಟಿವಿಟೀಸ್ ದಂಧೆಯಿಂದ ದುಡ್ಡು ಶೇಖರಣೆ ಮಾಡಿ ತನ್ನ ಹೆಂಡತಿ ಮಕ್ಕಳಿಗೆ ದುಡ್ಡು ಮಾಡಲಿಕ್ಕೆ ವಿಧಾನಸೌಧಕ್ಕೆ ನಾವು ಕಳಿಸಿಲ್ಲ ಅವರನ್ನು. ಕಟ್ಟಡ ಕಾರ್ಮಿಕರ ಪರವಾದ ಚಿಂತನೆಗಳನ್ನು ಅವರು ಮಾಡಲೇಬೇಕು. ಮತ್ತೆ ಆ ಕಾನೂನುಗಳನ್ನು ವಿಧಾನಸೌಧದಲ್ಲಿ ಮಾತಾಡಿ, ಏನು ಮರಳು ಗಣಿಗಾರಿಕೆ ಆ ಕಾನೂನನ್ನು ಮಾಡಿದ್ದಾರೆ, ಅದನ್ನು ಸರಳೀಕರಿಸಿ ಅತಿ ಕಡಿಮೆ ಬೆಲೆಯಲ್ಲಿ ನನ್ನ ಕಾರ್ಮಿಕನಿಗೆ ಹೊಯ್ಗೆ ಇನ್ನೊಂದು ಜಲ್ಲಿ ಗಿಲ್ಲಿ ಸಿಕ್ಕಿ ಅವನು ಉತ್ತಮ ರೀತಿಯಲ್ಲಿ ಮನೆ ಕಟ್ಟುವ ವ್ಯವಸ್ಥೆಗಳಾಗಬೇಕು. ಹಾಗೆ ಕಾರ್ಮಿಕರ ಜೊತೆ ಇಂಟೆಕ್ ಯಾವಾಗಲೂ ಇದೆ, ಕಾರ್ಮಿಕ ಹೋರಾಟಗಳಿಗೆ ರೆಡಿ ಇದೆ. ಸಾವಿರಾರು ಲಾರಿ ಯೂತ್ ಹುಡುಗರು ಪಾಪ ತೊಂದರೆಯಲ್ಲಿದ್ದಾರೆ. ಅದೆಲ್ಲ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ, ನನ್ನ ಜಿಲ್ಲಾ ನಾಯಕರ ಗಮನಕ್ಕೆ ತರ್ತೇನೆ. ಮುಂದೊಂದು ದಿನ ಇದು ಇತ್ಯರ್ಥ ಆಗೇ ಆಗುತ್ತೆ. ಅದಕ್ಕೆ ಬಾಲಕೃಷ್ಣ ಶೆಟ್ಟರ ಸಹಾಯ ಬೇಕಂತ ನಾನು ಕೇಳ್ಕೊಳ್ತೇನೆ. ಇದು ಧನ್ಯವಾದಗಳು.
ಧನ್ಯವಾದಗಳು ಕಿರಣ್ ಹೆಗ್ಡೆ ಅವರಿಗೆ. ನಮ್ಮೊಂದಿಗೆ ನಮ್ಮ ಉಡುಪಿ ಜಿಲ್ಲಾ.